ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಶೋಷಿತ ಸಮುದಾಯಗಳ ಸಾಮಾಜಿಕ ನ್ಯಾಯಕ್ಕಾಗಿ ಹಾಗೂ ದಲಿತರ ಸಂವಿಧಾನಬದ್ಧ ಹಕ್ಕುಗಳಿಗೆ ಆಗ್ರಹಿಸಿ ಬೃಹತ್ ಪ್ರತಿಭಟನಾ ಧರಣಿಯನ್ನ ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ ಮೂರರಂದು ಬೆಳಗ್ಗೆ ಹನ್ನೊಂದು ಮೂವತ್ತು ಗಂಟೆಗೆ ಸ್ಥಳ ಫ್ರೀಡಂ ಪಾರ್ಕ್ನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಎಂಸಿ ನಾರಾಯಣ್, ರಾಜ್ಯ ಸಂಚಾಲಕರು ವಹಿಸಿಕೊಂಡಿದ್ರು. ಬಡವರ ಗುಡಿಸಲುಗಳಲ್ಲಿ ಹೋರಾಟದ ಹಣತೆಯನ್ನ ಹಚ್ಚಿದ್ದೇನೆ, ಹೊರಗಡೆಯಿಂದ ಬಿರುಗಾಳಿ ಬೀಸುತ್ತಿದೆ, ಅದು ಆರದಂತೆ ಎಚ್ಚರ ವಹಿಸಿ ಎಂದು ದಲಿತ ಚಳುವಳಿ ಚೇತನ ಪ್ರೊಫೆಸರ್ ಟಿ ಕೃಷ್ಣಪ್ಪನವರು ಹೇಳಿದ ಮಾತುಗಳಿವು. ಅಂದು ಅವರು ಹೇಳಿದ ಮಾತುಗಳು ಇಂದು ನಿಜವಾಗುತ್ತಿದೆ. ಜಾತಿವಾದಿ ಶಕ್ತಿಗಳು ಇಂದು ಇಡೀ ದೇಶಾದ್ಯಂತ ಕೋಮುವಾದದ ವಿಷಬೀಜವನ್ನ ಬಿತ್ತುತ್ತಿದ್ದಾರೆ. Doctor Baba Saheb B R Ambedkar ಅವರು ಕಂಡಂತಹ ಪ್ರಬುದ್ಧ ಭಾರತದ ಕನಸನ್ನ ವಿಫಲಗೊಳಿಸಲು ಎಲ್ಲಾ ಪ್ರಯತ್ನಗಳನ್ನ ನಡೆಸುತ್ತಿದ್ದಾರೆ. ಸಂವಿಧಾನದ ಹೆಸರಿನಲ್ಲಿ ಪ್ರಮಾಣ ಸ್ವೀಕಾರ ಮಾಡಿ ಸಮುದಾಯದ ರಾಜಕೀಯ ಮುಖಂಡರುಗಳು ಬಲಾಢ್ಯರ ಜೀತದಾಳುಗಳಾಗಿ ಬಾಯಿಗೆ ಬೀಗ ಹಾಕಿಕೊಂಡು ಸ್ವಾರ್ಥ ಜೀವನಕ್ಕಾಗಿ ರಾಜಕಾರಣ ಮಾಡ್ತಿದ್ದಾರೆ ಅಂತ ದೂರಿದ್ದಾರೆ.
ಎಲ್ಲರಿಗೂ ಕೂಡ ಆತ್ಮೀಯವಾಗಿ ಭೀಮವಂದನೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀವಿ. ವಿಶೇಷವಾಗಿ ರಾಜ್ಯ ಸಮಿತಿಯ ಪದಾಧಿಕಾರಿಗಳು ವೇದಿಕೆ ಮೇಲೆ ಬರಬೇಕು. ಒಂದ್ ಐದು ನಿಮಿಷಗಳ ಕಾಲ ಒಂದು ಸಣ್ಣ ಸಭೆ ಇದೆ. ರಾಜ್ಯ ಸಮಿತಿಯ ಎಲ್ಲ ಪದಾಧಿಕಾರಿಗಳು ವೇದಿಕೆ ಮೇಲೆ ಬರ್ಬೇಕು, ದಯಮಾಡಿ ವೇದಿಕೆ ಮೇಲೆ ಬರ್ಬೇಕು. ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಕೋಲಾರ ಜಿಲ್ಲೆ ಇರುವ ಕೋಲಾರ ಜಿಲ್ಲೆಯ ನಾಗಮಣಿ ಮೇಡಮ್ ಅವರು, ಬಹುಶಃ ಅವ್ರು ನಿನ್ನೆ ಮೊನ್ನೆ ನಮ್ಮ ಸಂಘಟನೆ ಬಂದು ಸೇರ್ಕೊಂಡ್ರು ಪಾಪ. ನೀವು ಹೆಚ್ಚಿನ ರೀತಿಯಲ್ಲಿ ನಮ್ಮ ಸಂಘಟನೆಗೆ ಜನಶಕ್ತಿಯನ್ನ ತೋರಿಸಿದಿರಿ. ನಿಮ್ಗೆ ಮುಂದಿನ ದಿನದಲ್ಲಿ ಒಳ್ಳೆಯ ಅವಕಾಶಗಳು ಸಿಗ್ತದೆ, ನಿಮ್ ಜೊತೆ ನಾವಿರ್ತೀವಿ. ಹಾಗೆ ಸುರಪುರದಿಂದ ಕೂಡ ಮಂಜುಳಮ್ಮರು ಇರ್ಬೋದು, ಗುಲ್ಬರ್ಗದಿಂದ ನಮ್ಮ ಪ್ರಿಯದರ್ಶಿನಿಯರು ಇರ್ಬೋದು, ಬೆಂಗಳೂರಿಂದ ಸುಧಾರಾಣಿ ಅವರು ಇರ್ಬೋದು, ಚಿಕ್ಕಬಳ್ಳಾಪುರದಿಂದ ನಾಗವೇಣಿ ಅವರು ಇರ್ಬೋದು, ಮತ್ತೆ ಎಲ್ಲ ಜಿಲ್ಲೆಯ ವಿಶೇಷವಾಗಿ ಮಹಿಳೆಯರಿಗೆ, ಮಹಿಳೆಯರು ಮನೆ ಬಿಟ್ಟು ಈಚೆಗೆ ಬರೋದೇ ಕಷ್ಟ. ಆದ್ರೂ ಕೂಡ ಈ ಒಂದು ಹೋರಾಟದಲ್ಲಿ ವಿಶೇಷವಾಗಿ ಮಹಿಳೆಯರು ಸೇರಿದ್ರಿಂದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಮಹಿಳೆಯರಿಗೆ ವಿಶೇಷವಾದಂತ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದೆ. ಜೈ ಭೀಮ್.
ರಾಜ್ಯ ಸಂಘಟನಾ ಸಂಚಾಲಕ ಕೆಲಸ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಇವತ್ತೇನು ನಾವು ಫ್ರೀಡಮ್ ಪಾರ್ಕ್ನಲ್ಲಿ ಮೂವತ್ತೆರಡು ಜಿಲ್ಲೆಯಿಂದ ಏನು ಭೀಮವಾದ ಕಾರ್ಯಕರ್ತರು ಏನು ಕಾರ್ಯಕ್ರಮವನ್ನು ಏನು ಮಾಡಿದ್ದೀವಿ ಕಾರ್ಯಕ್ರಮವನ್ನು ಏನು ಮಾಡಿದ್ದೀವಿ ಧರಣಿ ಕಾರ್ಯಕ್ರಮ. ಅದರ ನಿಮಿತ್ತವಾಗಿ ನಮ್ಮ ಮನವಿಯನ್ನು ಸ್ವೀಕಾರ ಮಾಡೋಕ್ಕೆ ಈ ರಾಜ್ಯದ ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಎಸ್ ಸಿ ಮಹದೇವಪ್ಪ ಅವರು ಬಂದಿದ್ದರು. ನಮಗೆ ಅವರ ಮ್ಯಾಗ ನಂಬಿಕೆ ಇದೆ. ಯಾಕಂದರೆ ಅವರು ಕೂಡ ಈ ಚಳವಳಿಯ ಮೂಲಕ ಹೋಗಿರ್ತಕ್ಕಂಥ ವ್ಯಕ್ತಿಗಳಂತೇಳಿ ಅವ್ರು ಈಗ ತಾನೇ ಹೇಳಿದ್ರು, ನಾವು ಕೂಡ ಅದನ್ನ ಭಾವಿಸ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಈ ಒಂದು ಮುಂಬರುವ ದಿನಗಳಲ್ಲಿ ನಾವು ಕೊಟ್ಟಿರ್ತಕ್ಕಂಥ ಬೇಡಿಕೆಗಳನ್ನ ಮಾದೇವಪ್ಪ ಸಾಹೇಬ್ರಾಗಿರ್ಬೋದು ಮತ್ತು ಸಿದ್ದರಾಮಯ್ಯ ಸಾಹೇಬ್ರಾಗಿರ್ಬೋದು, ಈ ಸರ್ಕಾರ ಏನಾದರೂ ನಮಗೆ ಬೇಡಿಕೆಗಳನ್ನ ಈಡೇರಿಸದೆ ಹೋದರೆ ಈ ಇಡೀ ರಾಜ್ಯಾದ್ಯಂತ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟಗಳನ್ನ ಮತ್ತು ಸಚಿವರ ಮನೆಗೆ ಮುಕ್ತಿ ಆಗ್ತ ಮುತ್ತಿಗೆ ಆಗ್ತಕ್ಕಂಥ ಕೆಲಸವನ್ನ ನಾವೆಲ್ಲ ರಾಜ್ಯ ಸಮಿತಿ ಮತ್ತು ಎಲ್ಲ ಕಾರ್ಯಕರ್ತರು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಶಿಫಾರಸ್ ಪತ್ರವನ್ನ ರದ್ದು ಮಾಡ್ಬೇಕಂತ ಹೇಳಿ, ಅದ್ರ ಜೊತೆಗೆ ಪಿ ಟಿ ಸಿ ಎಲ್ ಕಾಯ್ದೆಯನ್ನು ಈಗಾಗಲೇ ಜಾರಿ ಮಾಡಿದ್ದಾರೆ. ಆದ್ರೆ ಅದರ ಸುಗ್ರೀವಾಜ್ಞೆ ಮೂಲಕ ಅದನ್ನ ಕಾಯ್ದೆಯನ್ನಾಗಿ ಮಾಡ್ಬೇಕಂತ ಕೂಡ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಅನೇಕ ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಬಡವರು ವಾಸ ಮಾಡೋಂಥ ಜಾಗಗಳಿಗೆ ಹಕ್ಕುಪತ್ರಗಳನ್ನ ಕೊಡಬೇಕು. ಮತ್ತೆ ದಲಿತರ ಮೇಲೆ ದೌರ್ಜನ್ಯ ಆದಂತ ಸಂದರ್ಭದಲ್ಲಿ ಆಯಾ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠ ವರಿಷ್ಠಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಶಾಶ್ವತವಾದಂತ ಪರಿಹಾರ ಕೊಡುವಂತ ಕೆಲಸವನ್ನ ಕೂಡ ಮಾಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಇನ್ನೂ ಅನೇಕ ಬೇಡಿಕೆಗಳನ್ನ ಇಟ್ಕೊಂಡು ಇವತ್ತು ಸಚಿವರಿಗೆ ಮನವಿಯನ್ನ ಕೊಟ್ಟಿದ್ದೀವಿ. ಸಚಿವರು ಭರವಸೆಯನ್ನ ಕೊಟ್ಟಿದ್ದಾರೆ, ಒಂದು ಸಭೆಯನ್ನ ಮಾಡ್ತೀವಿ, ಆ ಸಭೆಯಲ್ಲಿ ಎಲ್ಲಾ ವಿಚಾರಗಳನ್ನ ನಾವು ಚರ್ಚೆ ಮಾಡೋಣ ಅಂತ ಹೇಳಿದ್ದಾರೆ. ಆ ವಿಚಾರಗಳನ್ನ ಚರ್ಚೆ ಮಾಡ್ತಾರೆ ಅನ್ನುವಂತ ಆಶಯದೊಂದಿಗೆ ಇದ್ದೀವಿ. ಬಹುಶಃ ಆ ವಿಚಾರಗಳನ್ನೇನಾದ್ರೂ ಸರಿಯಾಗಿ ನಿರ್ವಹಿಸದೆ ಹೋದ್ರೆ ಮುಂದಿನ ದಿನಗಳಲ್ಲಿ ರಾಜ್ಯದ ಯಾವುದೇ ಮಂತ್ರಿಗಳು ರಾಜ್ಯಕ್ಕೆ ಭೇಟಿ ನೀಡದಂತ ಸಂದರ್ಭದಲ್ಲಿ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ನಮ್ಮ ಕಾರ್ಯಕರ್ತರು ಇದ್ದಾರೆ. ಅಲ್ಲಿ ಅವರ ಅಡ್ಡಾಕುವಂತ ಕೆಲಸವನ್ನ ಮತ್ತೆ ಅವರಿಗೆ ಅಡ್ಡಿಪಡಿಸುವಂತ ಕೆಲಸವನ್ನ, ಅವರಿಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡುವಂತ ಕೆಲಸವನ್ನ ನಮ್ಮ ಕಾರ್ಯಕರ್ತರು ಮಾಡ್ತಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಒಂದು ಉಗ್ರವಾದಂತ ಹೋರಾಟವನ್ನ ನಾವು ಈ ಸಂದರ್ಭದಲ್ಲಿ ಮಾಡ್ತೀವಿ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಮೊದಲನೇ ಬಾರಿ ಮಾಡಿದ್ದಾರೆ, ಎರಡನೇ ಎರಡನೇ ಬಾರಿ ಕೂಡ ಎರಡನೇ ಬಾರಿ ಕೂಡ ಇದೇ ತರ ಮಾಡಿದ್ದಾರೆ ಸರ್. ನೆಕ್ಸ್ಟ್ ಮುಂದಕ್ಕೆ ಕೈವಾಡ ಏನ್ ಮಾಡ್ತಾರೆ?
ಈಗ ಹೇಳ್ಬಿಟ್ಟಿದ್ದೀವಿ, ರಾಜ್ಯದಲ್ಲಿ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸಿ, ನಾವು ಸಮಸ್ಯೆಗಳ ಬೇಡಿಕೆಗಳು ತಂದಿಟ್ಟಿದ್ದೀವಿ ನಿಮ್ಮ ಮುಂದೆ, ಬಗೆಹರಿಸಿ ಅಷ್ಟೇ. ಬಗೆಹರಿಸಕ್ಕಾಗಿಲ್ಲ ಅಂದ್ರೆ ಹೇಳಿ, ನಮ್ಮದೇ ಮುಂದೆ ಏನ್ ಮಾಡ್ಬೇಕಂತ ನಾವು ರಾಜ್ಯ ಸಮಿತಿ ಇದೆ, ಆ ರಾಜ್ಯ ಸಮಿತಿನಲ್ಲಿ ಚರ್ಚಿಸಿ ತೀರ್ಮಾನ ಮಾಡ್ತೀವಿ. Thank you madam.
Sangharsha Samithi ಭೀಮವಾದ ಚಳವಳಿ ಕಟ್ತಾ ಇದೀವಲ್ಲ, ನಮ್ಮ ಚಳವಳಿಗಾರರು ಎಲ್ಲರೂ ರೊಚ್ಚಿಗೆದ್ದಿದ್ದಾರೆ. ಇವತ್ತು ಏನಿದೆ, ನಮ್ಮ ಮೀಸಲಾತಿಗಳಿಗೆ ಇವತ್ತು ಕುಂದುಕೊರತೆಗಳಿದೆ, ಮೀಸಲಾತಿಗಳ ಕುಂದುಕೊರತೆಗಳಿದೆ, ನಮ್ಮ ಜಾತಿ ಇರ್ಬೋದು, ನಮ್ಮ ಎಲ್ಲ ದಲಿತರಿಗೆ ಸಿಗ್ಬೇಕಾದಂತ ಎಲ್ಲ ಅನುದಾನಗಳ ಕೊರತೆ ಇದೆ. ಇವತ್ತು ಎಲ್ಲ ಎಲ್ಲ ಕಡೆಯಿಂದಲೂ, ಪಕ್ಷದ ಕಡೆಯಿಂದಲೂ ನಮಗೆ ಮೀಸಲಾತಿ ಕಡೆಯಿಂದಲೂ ನಮಗೆ ಅನ್ಯಾಯ ಆಗ್ತಿದೆ. ಇವಾಗ ನಾವು ಹೋರಾಟವನ್ನು ಸ್ಟಾರ್ಟ್ ಮಾಡಿದ್ದೀವಿ. ಇದನ್ನ ಎಲ್ಲೂ ಕೂಡ ಎಂದೂ ನಿಲ್ಲಿಸದಂಗೆ ಈ ಹೋರಾಟವನ್ನ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಯಾಕಂದ್ರೆ ಭಾಷಣಗಳು ಬಿಗಿಬೋದು, ಸಚಿವರು ಬರ್ಬೋದು, ಭಾಷಣಗಳು ಬಿಗಿಬೋದು. ಯಾಕಂದ್ರೆ ಇವತ್ತು ನೀವು ನೋಡಿದೀರಾ, ನಾವು ಎಷ್ಟೊತ್ತು ಕಾಯ್ದೀವಿ ಸಚಿವರೇ ನಮ್ಮನ್ನ ಅಂತೇಳಿ. ಅವ್ರಿಗೆ ಒಂದು ಟೈಮ್ ಸೆನ್ಸ್ ಇದೆ ಅಂತಂದ್ರೆ ಅವ್ರಿಗೆ ಅವ್ರಿಗೆ ಟೈಮ್ ಪ್ರಾಮುಖ್ಯತೆ ಆಯ್ತು ಅಂತಂದ್ರೆ.
ನಮ್ಮ ಈ ಜನಗಳಿಗೆ ಒಂದು ದಿನದ ಕೂಲಿ, ಎರಡು ದಿನದ ಊಟ ಆಗಿರುತ್ತೆ, ಆತನ ಕುಟುಂಬದ ಊಟ ಆಗಿರುತ್ತೆ. ಅದನ್ನ ನಾವು ಬಿಟ್ಕೊಟ್ಟು ಮತ್ತೆ ಈ ಒಂದು ಚಳುವಳಿಗೋಸ್ಕರ, ಈ ಮೀಸಲಾತಿಯ ಹೋರಾಟಕ್ಕೋಸ್ಕರ ನಾವು ಇಷ್ಟೆಲ್ಲ ನಾವು ಸಫರ್ ಪಡ್ತಾ ಇದ್ದೀವಿ. ಈ ಚಳುವಳಿನ ನಾವು ಯಾವತ್ತೂ ಇಲ್ಲಿಗೆ ನಿಲ್ಸೋದಿಲ್ಲ, ಇದನ್ನ ಮುಂದುವರಿಸ್ತೀವಿ. ಪ್ರತಿ ಬೆಂಗಳೂರಲ್ಲ, ಪ್ರತಿಯೊಂದು ಜಿಲ್ಲೆನಲ್ಲೂ ನಾವು ಹೋರಾಟ ಮಾಡ್ತೀವಿ. ಪ್ರತಿಯೊಂದು ಇವತ್ತು ಏನಿದೆ ನಮ್ಮ ದಲಿತ ಸಂಘರ್ಷ ಸಮಿತಿ ಏನಿದೆ ಎಲ್ಲ ಜಿಲ್ಲೆನಲ್ಲೂ ಇದೆ. ಎಲ್ಲ ಜಿಲ್ಲೆಯಲ್ಲೂ ಈ ರೀತಿಯಾದ ಇದಕ್ಕಿಂತ ಹೆಚ್ಚಿನ ಬೃಹತ್ ಪ್ರತಿಭಟನೆಯನ್ನು ನಾವು ಮಾಡ್ತೀವಿ. ನಾವು ಹೋರಾಟವನ್ನ ನಿಲ್ಲಿಸೋದಿಲ್ಲ ಅಂತ ಈ ಮೂಲಕ ನಾವು ತಿಳಿಸ್ತೀವಿ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.